B.Com first Kumaravyasa chapter 3. Kumaravyasa ಹಾಡಿನೆಂದರೆ ಕವಿ ಕುಮಾರವ್ಯಾಸನು ಆ ಮಹಾಭಾರತ ಕಥೆಯನ್ನು ಷಟ್ಪದಿ ಕಾವ್ಯದ ಮೂಲಕ ಹಾಡಿ ತಿಳಿಸಿದನೆಂದರೆ ಇಂದಿನ ಈ ಕಲಿಯುಗದ ಅಂದಿನ ಆ ದ್ವಾಪರ ಯುಗದಂತೆ ಕಾಣುವುದು. ಅಂದರೆ ಆತ ಕಾವ್ಯ ಆ ಮಹಾಭಾರತ ನೈಜ ಚಿತ್ರಣವನ್ನು ಕಣ್ಣು ಮುಂದೆ ತಂದು ನಿಲ್ಲಿಸುವುದು. ಕೇಳುಗರಿಗೆ ಇದು ಕಲಿಯುಗವೋ ದ್ವಾಪರಯುಗವೋ ಎಂಬ ಗೊಂದಲಗಳು ಉಂಟಾಗಬಹುದು. ಮಹಾಭಾರತ ಕಥೆ ದೃಶ್ಯಗಳು, ಸಂಗತಿಗಳು, ಯುದ್ಧ ಚಿತ್ರಣ ಕಣ್ಣು ಮುಂದೆ ತಂದು ಕುಣಿದಂತಾಗುವುದು. ಅಂದು ಗತಿಸಿ ಆ ಯುದ್ಧ ಇಂದು ಕಣ್ಮುಂದೆ ಬಂದಂತಾಗುತ್ತದೆ. ಅದನ್ನು ಕಂಡು ಮೈ ರೋಮಾಂಚನಗೊಳ್ಳುವುದು. ಕುಮಾರವ್ಯಾಸನು ಈ ಪದ್ಯದ ನಮಗೆ ಕುರುಕ್ಷೇತ್ರದ ಯುದ್ಧ ಭೂಮಿ ಸಂಪೂರ್ಣವಾಗಿ ಪರಿಚಯಿಸಲಾಗಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಟ್ಟುಗಳು, ಜಂಟಿಗಳ, ಭಂಟರ ಆರ್ಭಟವೇ ಕೇಳುವುದು. ಅದನ್ನು ಕೇಳಿದಾಗ ಕೇಳುಗರ ಮೈ ರೋಮಾಂಚನಗೊಳ್ಳುವುದು. ಪಳಪಳ ಹೊಳೆಯುವ ಆಯುಧಗಳನ್ನು ಹಿಡಿದು ಯುದ್ಧ ಮಾಡಲು ಸೈನಿಕರು, ವೀರ ಶೂರ ಸೈನಿಕರು ಕದನ ಕೂಟವುದು. ಕೌರವರ ಪಾಂಡವರ ಸೈನಿಕರ ಹೊಳೆಯುವ ಆಯುಧಗಳು ಹಿಡಿದು ಪ್ರಾಣದ ಹಂಗನ್ನು ತೊರೆದು ಹೋರಾಡುತ್ತಿದ್ದಾರೆ. ಆ ರಣರಂಗದಲ್ಲಿ ಗದೆಗದ್ದೆಗಳಿಂದ ನಡೆಯುವ ಕದನ ಗುಡುಗು ಮಿಂಚಿನ ಸಂಚಲನ ಮೂಡಿಸಿದೆ. ಅಲ್ಲಲ್ಲಿ ಚಿತ್ತರಿಸಿ ಒದರಿ ಮುರಿದು ಬೀಳುತ್ತಿರುವ ರಥದ ಗಾಲಿಗಳು ಕೌರವರ ಪಾಂಡವರ ಸೈನಿಕರ ಆಯುಧದ ಹೊಡೆತದಿಂದ ಅಂಗವಿಕಲತೆಯಿಂದ ರಣರಂಗದಲ್ಲಿ ನರಳುತ್ತಿರುವವರು, ಕೊಪ್ಪು ಗೆದ್ದು ಹಾರಾಡುತ್ತಿರುವರು. ಸಂತೋಷ ಕುದುರೆಗಳ ಆರ್ಭಟ, 11 ಅಕ್ಷೋಹಿಣಿ ಸೈನ್ಯ ಸತ್ತು ಬಿದ್ದಿರುವುದು. ಕುರುಕ್ಷೇತ್ರದ ರಣರಂಗದಲ್ಲಿ ರಣರಂಗವೆಲ್ಲ ಸಮುದ್ರದಂತಾಗಿದೆ. ಸತ್ತು ಬಿದ್ದಿರುವ ವೀರಶೂರದಿರು ರಕ್ತಸ್ನಾನ ಮಾಡಿದಂತಾಗಿದೆ. ಅದನ್ನು ನೋಡಿ ಕಣ್ಣು ಬಿರಿಯುವುದು, ಮೈ ನಡುಗುವುದು ಎಂಬುದು ಸಾರಾಂಶವಾಗಿದೆ. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತಿರುವನು ಶ್ರೀಕೃಷ್ಣ. ಕೌರವರಲ್ಲಿ ಭೀಷ್ಮಾಚಾರ್ಯರು ಯುದ್ಧದ ಮುಂದಾಳತ್ವವನ್ನು ವಹಿಸಿಕೊಂಡದ್ದು ಕಂಡು ಅರ್ಜುನನು ತನ್ನ ಕುಲಜನ ಮೇಲೆ ಬಿಲ್ಲನ್ನು ಪ್ರಯೋಗ ಮಾಡಲಾರೆ ಎಂದು ಯುದ್ಧವನ್ನು ಒಲ್ಲೆ ಎಂದು ರಥದಿಂದ ಇಳಿದು ನಿಲ್ಲುವನು. ಆವಾಗ ಶ್ರೀಕೃಷ್ಣನು ಅರ್ಜುನನಿಗೆ ನೀತಿ ಮಾರ್ಗವನ್ನು ಬೋಧಿಸುತ್ತಾ, ಇದಾದ ಬಳಿಕ ಅರ್ಜುನ ಬಾಣಿನ ಏಟಿಗೆ ಭೀಷ್ಮಾಚಾರ್ಯರು ಕೆಳಗುರುಳುವರು. ಅರ್ಜುನನು ನಿರ್ಮಿಸಿದ್ದ ಶಯ್ಯದ ಮೇಲೆ ಭೀಷ್ಮಾಚಾರ್ಯರು ಮಲಗುವರು. ಹತರಾಗಿರುವ ದ್ರೋಣಾಚಾರ್ಯರು ಹೆಣಗಳ ರಾಶಿ ನಡುವೆ ಬಿದ್ದಿರುವುದು. ನಂತರ ಕೌರವರ ಯುದ್ಧ ಮುಂದಾಳತ್ವವನ್ನು ವಹಿಸಿಕೊಂಡ ಕರ್ಣನು ಅರ್ಜುನನ ಬಾಣದ ಏಟಿಗೆ ರಕ್ತದಲ್ಲಿ ಮುಳುಗಿ ಮೃತನಾಗಿ ರಥದಿಂದ ಉರುಳುತ್ತಿರುವುದನ್ನು ಅಯ್ಯೋ ನೋಡಲ್ಲಿ ಎಂದು ಕುವೆಂಪು ಹೇಳಿದ್ದಾನೆ. ತುಂಬಿದ ಸಭೆಯಲ್ಲಿ ಅವಮಾನಿತವಾದ ದುಶ್ಯಾಸನನಿಂದ ದ್ರೌಪದಿಯು ದುಶ್ಯಾಸನ ಸಾವಿನ ಸುದ್ದಿಗಾಗಿ ಕಾದು ನಿಂತಿರುವಳು.
ಬೆಂಕಿಯ ಮಗಳು. ಅವಳು ಹೆಣ್ಣಲ್ಲ, ಹೆಣ್ಣಿನ ರೂಪದ ಭರಸಿಡಿಲವಳು. ದುಶ್ಶಾಸನನು ಸತ್ತು ಕೌರವರು ಸೋತಿರುವ ಸಂಗತಿಯನ್ನು ತಿಳಿದು ಪ್ರತೀಕಾರ ತೀರಿತೆಂಬ ಹುಮ್ಮಸ್ಸಿನಲ್ಲಿ ಮುಗುಳ್ನಗೆಯನ್ನು ಬೀರುತ್ತ ನಿಂತಿರುವಳು ವೈಶಂಪಾಯನ ನರಸಿಂಹ ತೀರದಿ. ಕುರುಕ್ಷೇತ್ರ ಯುದ್ಧ ಮುಗಿದುಹೋಗಿದೆ. ಯುದ್ಧದಲ್ಲಿ ತನ್ನ ಪರಿವಾರವನ್ನೆಲ್ಲ ಕಳೆದುಕೊಂಡು ರಣರಂಗದಲ್ಲಿ ಸತ್ತು ಬಿದ್ದಿರುವನು. ತನ್ನ ಗುರು ದ್ರೋಣಾಚಾರ್ಯರ ಮಗ ಲಕ್ಷ್ಮಣಕುಮಾರ, ತಮ್ಮನಾದ ದುಶ್ಶಾಸನ, ಆತ್ಮೀಯ ಗೆಳೆಯನಾದ ಕರ್ಣನ ಕಳೇಬರವನ್ನು ಕಂಡು ಅತ್ಯಂತ ದುಃಖಿತನಾಗಿ ತನ್ನಿಂದಾದ ಆ ತಪ್ಪುಗಳನ್ನು ವಿಲಾಪಿಸಿ ರಣರಂಗದ ಆ ಶರೀರದ ಮೇಲೆ ಮಲಗಿಕೊಂಡಿರುವನು. ತಾತ ಭೀಷ್ಮಾಚಾರ್ಯರು ಕಂಡು ಮುಂದಿನ ಕಾರ್ಯ ಅದ್ಯಾವುದೆಂದು ತಿಳಿದು ಆಶೀರ್ವಾದವನ್ನು ಪಡೆದುಕೊಂಡು ತನಗಾದ ಪಶ್ಚಾತ್ತಾಪವನ್ನು, ತನ್ನೆಲ್ಲವನ್ನೂ ಕಳೆದುಕೊಂಡಿರುವ ದುಃಖವನ್ನು ಮರೆಯುವ ಸಲುವಾಗಿ ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಹೋಗಿ ಅಡಗಿ ಕುಳಿತನು. ಅಷ್ಟೇ ಅಲ್ಲದೆ ಪಾಂಡವರಲ್ಲಿ ಭೀಮನ ಮೇಲೆ ಸೇಡಿನ ಜ್ವಾಲೆಯಂತಾಗಿರುವನು. ಭೀಮನನ್ನು ಸಂಹರಿಸುವ ತನಕ ಕೌರವನಿಗೆ ಶಾಂತಿಯಿಲ್ಲ. ಅದರಂತೆ ಭೀಮನಿಗೂ ದುರ್ಯೋಧನನನ್ನು ಸೋಲಿಸುವವರೆಗೂ ಮನಃಶಾಂತಿ ಇಲ್ಲ. ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವ ದುರ್ಯೋಧನನನ್ನು ನಿಂದನೆಯ ಮಾತುಗಳಿಂದ ಭೀಮ ಹೊಡೆದು ತಂದು ಗದಾಯುದ್ಧಕ್ಕೆ ನಿಲ್ಲುವನು. ಅತಿ ಕೋಪಗೊಂಡಿರುವ ದುರ್ಯೋಧನನು ಭೀಮನ ನೆತ್ತರ ಕುಡಿಯಬೇಕೆಂದು ತನ್ನ ಗದೆಯಿಂದ ಆತನ ಎದೆಯನ್ನು ಸೀಳಬೇಕೆಂದು ಎತ್ತಿದ ಗದೆಯಿಂದ ಭೀಮನಿಗೆ ಒಂದೇ ಒಂದು ಏಟನ್ನು ಕೊಟ್ಟನು. ಆ ಗದಾಯುದ್ಧದ ಪ್ರಹಾರದಿಂದ ಭೀಮನು ವೈಶಂಪಾಯನ ಸರೋವರದ ದಡೆಯ ಮೇಲಿರುವ ಮರಳಿನಲ್ಲಿ ಹೂತು ಹೋದನು. ಆ ಏಟಿಗೆ ನರಳಾಡತೊಡಗಿದ ಎದ್ದು ಗದೆ ಹಿಡಿದು ದುರ್ಯೋಧನನೊಂದಿಗೆ ಹೋರಾಡಲಾಗದಷ್ಟು ನಿದ್ರಾಹೀನಗೊಂಡಿರುವುದನ್ನು ಕೃಷ್ಣ ಕಂಡು ಮತ್ತೆ ಈ ಗದಾಯುದ್ಧದ ಸಂದರ್ಭದಲ್ಲಿಯೂ ಕೃಷ್ಣನ ಕೈಚಳಕ ಕುಹುಕದು. ಅನ್ಯಾಯದ ಯುದ್ಧನೀತಿ ಉಪಯೋಗವಾಯಿತಿಲ್ಲಿ. ಅದು ಅನ್ಯಾಯದ ಯುದ್ಧನೀತಿಯಾದರೂ ಸತ್ಯದ ದೃಷ್ಟಿಕೋನದಲ್ಲಿ ಮುಳ್ಳಿನಿಂದ ಮುಳ್ಳನ್ನು ತೆಗೆಯಬೇಕೆಂಬ ನೀತಿ. ಕೃಷ್ಣ ಭೀಮನಿಗೆ ಸನ್ನೆ ಮಾಡಿ ತೋರಿಸಿ ಯುದ್ಧದ ತೊಡೆಗೆ ಗದೆಯಿಂದ ಹೊಡಿ ಎಂದನು. ಹೊಡೆದ ನಂತರ ದುರ್ಯೋಧನನು ನೆಲಕ್ಕುರುಳಿದನು. ಯಮಲೋಕಕ್ಕೆ ಅಟ್ಟು ಎಂದು ಕೃಷ್ಣನು ಭೀಮನಿಗೆ ಸಂದೇಶಿಸಿದನು ಎಂಬುದು ಈ ಪದ್ಯದ ಸಾರಾಂಶವಾಗಿದೆ. ಇದು ಕುಮಾರವ್ಯಾಸ ಪದ್ಯದ ಸಾರಾಂಶ.